ಸೀಮಂತ ಕಾರ್ಯಕ್ರಮದಲ್ಲಿ ಶಿಕ್ಷಕರ ದಿನಾಚರಣೆ ಆಚರಿಸಿದ ದಂಪತಿಗಳು. ಹೌದು, ಕುಷ್ಟಗಿ ತಾಲೂಕಿನ ಕಡೆಕೊಪ್ಪ ಗ್ರಾಮದ ಅಂಬಿಕಾ ಗಂಡ ರಾಜಪ್ಪ ಚಿಗೇರಿ ಇವರು ಸೆಪ್ಟೆಂಬರ್ 5ನೇ ತಾರೀಕಿನಂದು ಸೀಮಂತ ಕಾರ್ಯಕ್ರಮ ನಿಗದಿ ಮಾಡಿಕೊಂಡಿದ್ರು. ಆ ದಿನ ಶಿಕ್ಷಕರ ದಿನಾಚರಣೆ ಸಹ ಇತ್ತು. ಈ ದಂಪತಿಗಳು ತಮ್ಮ ಸೀಮಂತ ಕಾರ್ಯಕ್ರಮದಲ್ಲಿ ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡಿ ಅದರ ಜೊತೆಗೆ 5 ಜನ ಶಿಕ್ಷಕರಿಗೆ ಇದೇ ಸಂದರ್ಭದಲ್ಲಿ ಸನ್ಮಾನಿಸಿದ್ರು. ಇನ್ನು ಸನ್ಮಾನಿತರಾದ ಜೆ ಶರಣಪ್ಪ, ಶರಣಗೌಡ ಆರ್ ಪಾಟೀಲ್, ಶೈಲಜಾ ತೋಪಲಕಟ್ಟಿ, ಶರಣಪ್ಪ ಸುಂಕದ, ವಿಜಯ್ ಕುಮಾರ್ ಪಾಟೀಲ್ ಹಾಗೂ ಬಂದ ಅತಿಥಿಗಳು, ಗ್ರಾಮದವರು ಎಲ್ಲರೂ ಸಹ ದಂಪತಿಗಳು ಮಾಡಿದ ಈ ಕಾರ್ಯಕ್ಕೆ ಎಲ್ಲರೂ ಹರ್ಷವನ್ನ ವ್ಯಕ್ತಪಡಿಸಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ನವ ದಂಪತಿಗಳು ತಮ್ಮ ಅನಿಸಿಕೆಯನ್ನ ಎಲ್ಲರ ಜೊತೆ ಹಂಚಿಕೊಂಡ್ರು. ಶಿಕ್ಷಕರ ವೃತ್ತಿ ತುಂಬಾ ಅಮೂಲ್ಯವಾದದ್ದು. ಆ ಶಿಸ್ತು ಪ್ರತಿಯೊಬ್ಬರಲ್ಲೂ ಇರಲು ಅಸಾಧ್ಯ. ಪ್ರತಿಯೊಂದು ಹೂವಿನ ಮೊಗ್ಗು ಅರಳಬೇಕಾದ್ರೆ ಸೂರ್ಯನ ಬೆಳಕು ಎಷ್ಟು ಮುಖ್ಯವೋ ಅಷ್ಟೇ ಪ್ರಮುಖ ಪಾತ್ರ ಶಿಕ್ಷಕರು ಆಗಿರುತ್ತಾರೆ. ಮಗು ಅರಳಿ ಸಮಾಜದಲ್ಲಿ ಗುರುತಿಸಿಕೊಳ್ಳುವಾಗ ಮೂಲ ಬೇರು ಶಿಕ್ಷಕರು. ವಿದ್ಯೆಯನ್ನ ಗಳಿಸಬೇಕು ಎಂದ್ರೆ ವಿನಯದಿಂದ ನಡೆದುಕೊಳ್ಳಬೇಕು. ಸ್ವಾರ್ಥವಿಲ್ಲದ ನಿಸ್ವಾರ್ಥ ಎಂದರೆ ಅದು ಶಿಕ್ಷಕರು. ರಾಜಪ್ಪ ಚಿಗೇರಿ. ತಾಯಿಯೇ ಮೊದಲ ಗುರು. ಈ ದಿನ ತಾಯಿಯನ್ನ ಶಿಕ್ಷಕರಿಗೆ ಹೋಲಿಕೆ ಮಾಡಿದರೂ ತಪ್ಪಾಗಲಾರದು. ಲಾಲನೆ ಪಾಲನೆ, ಶಿಸ್ತು, ಸಂಯಮ, ಗೌರವ, ಭಕ್ತಿಯನ್ನ ಮೊದಲು ಕಲಿಸಿಕೊಟ್ಟವಳು ತಾಯಿ. ತಾಯಿಯ ಮಡಿಲಿನಿಂದ ಸಮಾಜದ ಕಡೆಗೆ ಬಂದಾಗ ಗುರು ಎಂಬ ಶಕ್ತಿ ನಮ್ಮನ್ನ ತಿದ್ದಿ ತೀಡಿ ಸಮಾಜಕ್ಕೆ ಉತ್ತಮ ವ್ಯಕ್ತಿಗಳನ್ನಾಗಿ ನೀಡುತ್ತದೆ. ಗುರು ಎಂಬ ಶಕ್ತಿ ಇಲ್ಲದೆ ಹೋದ್ರೆ ನಾವು ಅಶಕ್ತರಂತೆ ಬದುಕಬೇಕಾಗುತ್ತದೆ ಎಂದು ತಿಳಿಸಿದ್ರು. ಅಂಬಿಕಾ ಜಿಗೇರಿ.